ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿಯಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಈ ವೇಳೆ ಕಾರ್ಯಕರ್ತರು, ಅಭಿಮಾನಿಗಳ ಜನಸಾಗರವೇ ಹರಿದು ಬಂದಿತ್ತು. ಈ ಸಂದರ್ಭದಲ್ಲಿ ಜನಸಾಗರವನ್ನು ಉದ್ದೇಶಿಸಿ ಮಾತನಾಡಿದ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬಿಜೆಪಿ ಯುವ ಕಾರ್ಯಕರ್ತ ನಾಗರಾಜ್ ಕಾಗನೂರ್, ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಸವರಾಜ ಬೊಮ್ಮಾಯಿಯವರ ಗೆಲುವು ನಿಶ್ಚಿತ. ಹೀಗಾಗಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತಾವು ಹೇಳಿದಂತೆ ದೇಶ ಬಿಡಲು ಸಿದ್ಧವಾಗಬೇಕು. ಶಾಸಕ ಪ್ರದೀಪ್ ಈಶ್ವರ್ ಅವರು ಹುಚ್ಚರ ತರ ಹೇಳಿಕೆಯನ್ನ ನೀಡೋದನ್ನ ಬಿಡಬೇಕು ಅಂತ ಹೇಳಿದ್ರು. Veeranna Hadapada, N K S T V four, Haveri.
ಇವತ್ತು ಬಸವರಾಜ ಬೊಮ್ಮಾಯಿ ಅವರ ಒಂದು ಬಿಜೆಪಿಯಿಂದ ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದಾರೆ. ಅದಕ್ಕೆ ತಾವು ಏನು ಹೇಳಕ್ ಬಯಸ್ತೀರಾ?
ಇವತ್ತು ಹಾವೇರಿಯಲ್ಲಿ ಸೇರಿ ಸೇರಿರ್ತಕ್ಕಂತ ಜನ ಸಾಂದ್ರತೆಯನ್ನ ನೋಡಿದ್ರೆ ಗೊತ್ತಾಗತ್ತ, ಬೊಮ್ಮಾಯಿ ಅವರ ಗೆಲುವು ವಿರೋಧ ಪಕ್ಷದವರ ನಿದ್ದೆಗೆಡಿಸಿದೆ ಒಂದೇದು. ಮತ್ತ ಈಗ ಹೇಳಿಕೆ ಕೊಟ್ಟಂತ ಪ್ರದೀಪ್ ಈಶ್ವರ್ ಅವರು ರೆಡಿ ಆಗ್ಬೇಕ ತಮ್ಮ ಕ್ಷೇತ್ರದೊಳಗೆ ರಾಜೀನಾಮೆ ಕೊಡಾಕ. ಮತ್ತ ಆ, ನಾನ ಇವತ್ತ ಕರ್ನಾಟಕದೊಳಗ ಇದು ಏನದು ಇಪ್ಪತ್ತು ಸೀಟ್ ಗೆಲ್ಲ ರಾಜ್ಯ ದೇಶ ಬಿಟ್ಟೋಕಿನ ಅಂತ ಸಿದ್ದರಾಮಯ್ಯ ದೇಶ ಬಿಡಕ್ ರೆಡಿ ಆಗ್ಬೇಕ. ಮತ್ತ ನರೇಂದ್ರ ಮೋದಿ ಪ್ರಧಾನಿ ಆಗೋದು ಶತಸಿದ್ಧ, ಇದು ದೇಶದ ಜನರ ಇಚ್ಛೆ. ಮತ್ತೆ ಬೊಮ್ಮಾಯಿ ಅವರ ಗೆಲುವು ಇವತ್ತ ನಿಶ್ಚಿತ ಅಂತ ಹೇಳಿ ಈ ಜನಸಾಂದ್ರತೆಯನ್ನ ನೋಡಿದ್ರೆ ಗೊತ್ತಾಗುತ್ತ. ಮೂರು ಲಕ್ಷ ಲೀಡ್ನ್ಯಾಗ ಬಸವರಾಜ್ ಬೊಮ್ಮಾಯಿ ಅವರು ಗೆದ್ದೇ ತೀರ್ತಾರೆ. ಇದು ಕಾರ್ಯಕರ್ತರ ಒಂದು ನಿಶ್ಚಿತ, ನಾವು ಹೇಳ್ತಕ್ಕಂತ ಎಲ್ಲಾ ಕಾರ್ಯಕರ್ತರ ಅಭಿಪ್ರಾಯ ಇದೆ ಅಂತ ಹೇಳಿ ಹೇಳ್ತಾ ಇದ್ದೀನಿ.